ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವದ ಮೊಟ್ಟ ಮೊದಲನೇ Anubhava mantapa, ವಿಶ್ವ ಸಂವಿಧಾನ ಸ್ಥಾಪಕರು ಆಗಿರ್ತಕ್ಕಂತಹ, ಆ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ, ಜಾತಿ ರಹಿತ ಸಮಾಜವನ್ನು ಕಟ್ಟಿರ್ತಕ್ಕಂತಹ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಸಲುವಾಗಿ ಲಿಂಗ ಆಯತ ಧರ್ಮ, ಲಿಂಗ ಆಯತ ಧರ್ಮ, ಇಡೀ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ನಿಮ್ಮ ನಿಮ್ಮ ದೇಹಗಳೇ ನಿಮಗೆ ದೇವಸ್ಥಾನವಾಗಲಿ. ಈ ಶರೀರವನ್ನು ಬಿಟ್ಟು ಬ್ರಹ್ಮಾಂಡವಿಲ್ಲ, ಬ್ರಹ್ಮಾಂಡವನ್ನು ಬಿಟ್ಟು ಈ ಶರೀರ ಇಲ್ಲವೇ ಇಲ್ಲ. ಇಂತಹ ಜಗತ್ತಿನ ಸತ್ಯವನ್ನು ಕೊಟ್ಟಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಮತ್ತು ಶರಣರನ್ನು ನಾವು ಎಷ್ಟು ಸ್ಮರಣೆ ಮಾಡಿದರೂ ಕೂಡ ಕಡಿಮೆ ಇದೆ. ಅಂತಹ ವಿಶ್ವ ಸಂವಿಧಾನದ ನಾಯಕರಾಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ಭಾರತ ದೇಶದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಯಿಂದ ಶರಣು. ನಾನು ಇಷ್ಟೊಂದು ನಮ್ಮ ಶರಣರ ವಚನಗಳ ವಿಚಾರದಲ್ಲಿ ಆತ್ಮ ಅವಲೋಕನ ಮಾಡಿಕೊಂಡು ಈ ಜಗತ್ತಿಗೆ ಸತ್ಯವಾಗಿರ್ತಕ್ಕಂಥ ತತ್ವಗಳು ಇರುವುದರಿಂದ ನಾನು ದಿನನಿತ್ಯ ಇವತ್ತು ದೇಶದಲ್ಲಿ ಈ ಜಾತಿವಾದ, ಭೇದ ಭಾವ, ಹಲವು ದೈವಗಳ ಒಂದು ಮೂಢ ರೂಢಿಗಳು, ಇವೆಲ್ಲದರ ಮೂಲಕ ಇಲ್ಲಿನ ದುಡಿಯುವ ವರ್ಗದವರಿಗೆ ಮಾನಸಿಕ ರೋಗಿಗಳನ್ನಾಗಿ ಮಾಡಿ ಅವರಿಂದ ದೇವರು ಧರ್ಮದ ಹೆಸರ ಮೇಲೆ ಯುವಕರನ್ನು ತಲೆಯಲ್ಲಿ ವಿಷ ಬೀಜ ಬಿತ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಮತ್ತು ಅವರು ದುಡಿಯುವ ದುಡ್ಡನ್ನು ಸುಲಿಗೆ ಮಾಡ್ತಕ್ಕಂಥದ್ದು ದೇವರ ಹೆಸರ ಮೇಲೆ, ಧರ್ಮದ ಹೆಸರಿನ ಮೇಲೆ, ಜಾತಿಯ ಹೆಸರಿನ ಮೇಲೆ ಭೇದ ಭಾವ ಎಲ್ಲ ಕಸವನ್ನು ನಮ್ಮ ಶರಣರು 12ನೇ ಶತಮಾನದಲ್ಲಿ ಅಜ್ಞಾನದ ಕಸವೆಲ್ಲವನ್ನು ತೆಗೆದು ಹಾಕಿದ್ದಾರೆ ಆ ವಚನಗಳ ಮೂಲಕ. ಇವಾಗ ಬಸವಣ್ಣನವರ ಒಂದು ವಚನ.
ಇವನಾರವ, ಇವನಾರವ, ಇವನಾರವ ಎಂದೆನಿಸದಿರಯ್ಯ. ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೇ ಎಂದೆನಿಸಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. इस वचन का भावार्थ क्या होता है? इनो कौन है कि, उनो कौन है कि, उनो कौन है कि मत बोलो। इनो भी हमारा है, इनो भी हमारा है, इनो भी हमारा है। ये सब लोग हम एक ही भगवान के मंदिर के बच्चे हैं, ऐसा समझ के लिखा है ना ये वचन। ये वचन दिल्ली के पार्लियामेंट, आज केंद्र के सरकार हो, कोई राज्य के सरकार हो, उन सब तक ये वचन पहुंचना चाहिए। ये सब एक ही माँ के बच्चे होते हैं, सबको एक ही सूरज है, एक ही हवा है, एक ही ज़मीन है, एक ही पानी है। सब धरती का अनाज बना के देने वाला उनको निराकार है, उनको मूर्ति नहीं है। अगर हम भगवान को जानना है, इंसान, प्राणी, पक्षियों के अंदर दया करो, उस पर उनको प्रेम करो, सबके साथ रहो बोल के सिखाया ना हमारे महात्मा बसवण्णा जी 12वीं शताब्दी में प्रधानमंत्री होकर। अब आने वाला 30 तारीख का बसव जयंती के एक अवसर पर ये मैं वचन का वीडियो बना रहा हूँ। आप सब लोग वचन का किताब पढ़िए। जब अपना माइंड जो सच्चाई है मालूम होगा, जो बुरा है, जो अज्ञानता है, वो कचरा निकालने को आता है। और एक महात्मा बसवण्णा जी का वचन। ಕೆಂಚ ಕರಿಕನ ನೆನೆದರೆ ಕರಿಕ ಆಗಬಲ್ಲನೆ, ಕರಿಕ ಕೆಂಚನ ನೆನೆದರೆ ಕೆಂಚಗಾಗಬಲ್ಲನೆ, ದರಿದ್ರ ಸಿರಿವಂತನ ನೆನೆದರೆ ಸಿರಿವಂತ ಆಗಬಲ್ಲನೆ, ಸಿರಿವಂತ ದರಿದ್ರನ ನೆನೆದರೆ ದರಿದ್ರ ಆಗಬಲ್ಲನೆ. ಈ ಮುನ್ನಿನ ಪುರಾತನರೆಲ್ಲರನ್ನು ನೆನೆದು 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 ಧನ್ಯನಾದೇನು, ಧನ್ಯನಾದೇನು ಎಂಬ ಈ ಮಾತಿನ ರಂಜಕರ ನಾನೆಂತು ನಂಬುವೆನಯ್ಯ ಕೂಡಲ ಸಂಗಮ ದೇವ. आज 10-11 साल से देश के अंदर जो पुराने लोग, जैसे कि महात्मा बसवन्ना जी का पकड़ो और सिख धर्म के गुरु नानक पकड़ो, ये सब लोग जो एकता, सब कुछ जोड़ने का काम जिस लोगों ने किया है, उनका विचार के ऊपर अभी देश के अंदर चलने का कम हो गए। उनके नाम पर दंगा फसाद, झगड़ा लगाने का ज़्यादा जोर से चल रहा है। लेकिन उन महात्माओं का विचार कोई भी आचरण नहीं कर रहा है। खाली नव युवक लोगों का दिमाग में जहर भरने का काम चल रहा है ना। इसलिए मैं वचन का किताब पढ़ने के बाद में कुछ अलग एक नया विचार, सबको मिलाने का विचार मिल रहा है, सबको जोड़ने का, सबके साथ सबका विकास, सबका विश्वास बोले ना, आचरण में लाना पड़ेगा ना। अब ಇಂತಹ ವಿಚಾರಗಳು ಶರಣರ ವಚನಗಳಲ್ಲಿ ಸಿಗುತ್ತವೆ. ಆದ್ದರಿಂದ ಇವತ್ತು ದೇಶದಲ್ಲಿ 12ನೇ ಶತಮಾನದಲ್ಲಿ ಎಲ್ಲ ವರ್ಗದವರು ಕೂಡಿ ಕಟ್ಟಿದ ಧರ್ಮ ಲಿಂಗಾಯತ ಧರ್ಮ. ಈ ಧರ್ಮದಲ್ಲಿ ಕಾಶ್ಮೀರದ ರಾಜ ಮೋಳಿಗೆ ಮಾರಯ್ಯ, ಗುಜರಾತಿನ ದಿಂದ ಬಂದಿರತಕ್ಕಂತಹ ಒಬ್ಬ ಶರಣರು ಬಂದಿದ್ದಾರೆ ಇಲ್ಲಿಗೆ ಕಲ್ಯಾಣಕ್ಕೆ ಬಂದು. ಅವರು ವ್ಯಾಪಾರ ಮಾಡ್ತಕ್ಕಂಥವ್ರು ಇಲ್ಲಿ ಬಂದು ಶರಣರಾಗಿದ್ದಾರೆ. ಆದಯ್ಯ ಅಂತ ಹೇಳಿದ್ದಾರೆ, ಆದಯ್ಯ. ಮತ್ತು ನನ್ನಯ್ಯ ಅಂಥೇಳಿ ಒರಿಸ್ಸಾ ಘಟ್ಟದಲ್ಲಿ ಮನುಷ್ಯರ ಹತ್ತಿರತಕ್ಕಂಥ ವಸ್ತುಗಳನ್ನು, ಬೆಲೆ ಬಾಳ್ತ ವಸ್ತು ಕಳ್ತನ ಮಾಡುವುದು, ಕೊಲೆ ಮಾಡ್ತಕ್ಕಂಥ ಕಾರ್ಯ ಮಾಡಿದನು. ಆ ನನ್ನಯ್ಯ ಕೂಡ ಬಸವಣ್ಣನ ಅನುಭವ ಮಂಟಪಕ್ಕೆ ಬಂದು ಒಂದು ಮಹಾನ್ ಶರಣನಾಗಿ, ಒಂದು ಜೀವಗಳಲ್ಲಿ ಶಿವನನ್ನು ಕಂಡ ವ್ಯಕ್ತಿ ಪರಿವರ್ತನೆ ಆಗಿದ್ದಾರೆ. ಉರಿಲಿಂಗ ಪೆದ್ದಿ ಕಳ್ತನ ಮಾಡ್ತಕ್ಕಂಥವ್ರು, ಅವರು ಬಸವಣ್ಣನ ಅನುಭವ ಮಂಟಪದಲ್ಲಿ ಶರಣರಾಗಿದ್ದಾರೆ. ಒಕ್ಕಲಿಗ ಮುದ್ದಣ್ಣ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ ಇವರೆಲ್ಲರೂ ಮೊದಲು ಏನೋ ಒಂದು ಆಚರಣೆಯಲ್ಲಿರ್ತಕ್ಕಂಥವರೆಲ್ಲರೂ, ಹೆಂಡದ ಮಾರಯ್ಯ, ಸರಾಯಿ ಮಾರ್ತಕ್ಕಂಥ, ಮಾರಾಟ ಮಾಡ್ತಕ್ಕಂಥ ಹೆಂಡದ ಮಾರಯ್ಯ ಕೂಡ ತನ್ನ ಹೆಂಡ ಸರಾಯಿ ಮಾರ್ತಕ್ಕಂಥ ಅಂಗಡಿಯನ್ನೇ ಮುಚ್ಚಿ ಹಾಕಿದರು. ಯಾಕಂದರೆ ನಾನು ಜನಗಳಿಗೆ ಕೆಟ್ಟದನ್ನು ಮಾಡ್ತಾ ಇದ್ದೀನಲ್ಲಪ್ಪ ಅಂತೇಳಿ. ಒಂದು ಇಂತಹ ಒಂದು ಸಮಾಜ ಕಟ್ಟಿದ್ದಕ್ಕಾಗಿ ಇವತ್ತ ವಚನ ದರ್ಶನ ಪುಸ್ತಕ ಬಿಡುಗಡೆ ಮಾಡ್ತಕ್ಕಂಥದ್ದಾಗಲಿ, ಶರಣ ಶಕ್ತಿ ಅಂತ ಸಿನಿಮಾ ಬಿಡುಗಡೆ ಮಾಡ್ತಕ್ಕಂಥವ್ರು, ನೀವು ಏನಾದರೂ ಬಸವಣ್ಣನವ್ರ ತತ್ವ ಆಚರಣೆ ಮಾಡ್ತಾ ಇದ್ದೀರಾ? ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ ರುದ್ರಾಕ್ಷಿ ಧರಿಸಿ ಈ ದೇಹವೇ ದೇವಾಲಯವಿದೆ ಎಂದು ಒಪ್ಪಿಕೊಂಡು ಆಚರಣೆಯಲ್ಲಿದ್ದೀರಾ? ಜನ ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ. ಏನು ಎಲ್ಲ ಜನರು ಎಲ್ಲರೂ ದಡ್ಡಲ್ಲ ಈ ದೇಶದಲ್ಲಿ. ಎಲ್ಲರ ಕಲ್ಯಾಣವನ್ನು ಬಯಸ್ತಕ್ಕಂಥವ್ರು ಕೂಡ ಅನೇಕರು ಈ ದೇಶದಲ್ಲಿದ್ದಾರೆ. ಈ ರೀತಿ ಜನರ ತಲೆಯಲ್ಲಿ ಅಜ್ಞಾನ ಸೇರಿಸ್ತಕ್ಕಂಥದ್ದು ತಾವೆಲ್ಲರೂ ಬಂದ್ ಮಾಡಬೇಕಂದ್ರೆ ದೇಶಭಕ್ತರಾಗಲು ಸಾಧ್ಯವಿದೆ. ಆದ್ದರಿಂದ ಈ ತೀರ್ಥಕ್ಷೇತ್ರ, ಈ ಧರ್ಮಸ್ಥಳ, ಈ ಅಮೃತ ಮಹೋತ್ಸವ, ಇಂಥ ಒಂದು ಇಂಥವು ಕೆಲವು ಬಹಳಷ್ಟು ಈ ಹೆಸರಿನ ಮೇಲೆ ಜನರನ್ನು ಅಜ್ಞಾನಿಗಳನ್ನಾಗಿ ಮಾಡ್ತಕ್ಕಂಥದ್ದು ಬಂದ್ ಮಾಡಬೇಕು. ನಿಜವಾಗಿರ್ತಕ್ಕಂತಹ ತೀರ್ಥಕ್ಷೇತ್ರ ಈ ದೇಹವಿದೆ, ಧರ್ಮಸ್ಥಳ ಈ ದೇಹವಿದೆ, ಎಲ್ಲವೂ. ಅಮೃತ ಮಹೋತ್ಸವ ವರ್ಷಕ್ಕೊಂದು ಸಲ ಮಾಡೋದಲ್ಲ, ದಿನನಿತ್ಯ ಈ ದೇಹದಲ್ಲಿ ಅಮೃತ ಕೊಟ್ಟಿದ್ದಾರೆ ನಮ್ಮ ಶರಣರು ಅಂತ. ಆದ್ದರಿಂದಲೇ ಬಸವಣ್ಣನವರು ಇನ್ನೊಂದು ವಚನದಲ್ಲಿ ಹೇಳುತ್ತಾರೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ನಮ್ಮ ಕೂಡಲ ಸಂಗನ ಶರಣರ ವಚನಗಳ ಅನುಭವದಿಂದ ಎನ್ನ ಭವದ ಎನ್ನ ಮನದ ಕೇಡು ನೋಡಯ್ಯ. हाँ, इतना सब कुछ वचन लिखा हुआ रहे तो भी देश के अंदर एक अज्ञानता का, युवकों का दिमाग में कचरा, अज्ञानता का एक क्रूरी, इंसान इंसान के साथ नफरत करने का जो फैला रहे ये कुछ टीवी चैनल वाले, इन्हों लोगों को बदलाव का ज़िंदगी करने का कोशिश नहीं करता है। ये लोग सिर्फ सवेरे से शाम तक जात पात ऊंच नीच भेदभाव का एक दिमागों में ऐसा भरे जा रहा है जहर। इस जहर भरने से देश का लोग अज्ञानी बनेंगे, क्रूरी बनेंगे, एक इंसान दूसरे इंसान को मारने का तोड़ने का काम करेंगे, एक कास्ट से दूसरे कास्ट को झगड़ा लगाने का काम, ये सब रोकने के वास्ते महात्मा बसवण्णा जी स्थापित दुनिया का फर्स्ट प्रजाप्रभुत्व का केंद्र Anubhava mantapa, दुनिया का फर्स्ट पार्लियामेंट का शरणों का इतिहास सब लोग पढ़िए, अपना आप जिंदगी बदल जाएगा। या नहीं तो ये मनुवादियों का बात सुनकर रोज़ दंगा फसाद में फंसोगे, तुम्हारा कुटुंब खराब होगा, तुम्हारा आगे का ज़िंदगी बर्बाद होगा, फिर अपना घर के अंदर गरीबी आ जाएगा, बेरोजगारी आएगा और माइंड एक दूसरी तरफ जाकर उससे विकार हो जाएगा मन। उस सब निकालने के वास्ते हमारे Basava Kalyan के शरणों का वचन का किताब पढ़िए। छोटा छोटा वचन है, कन्नड़ में है, तेलुगु में है, 23 भाषा में मिलते हैं। पढ़ो बोलकर मैं एक कಳಕಳಿಯ का ಒಂದು ಕಳಕಳಿಯ ವಿನಂತಿಯೊಂದಿಗೆ ನನ್ನ ಬಸವ ಜಯಂತಿಯ ಉತ್ಸವದ ನಿಮಿತ್ತ ನಾನು ತಮ್ಮೆಲ್ಲರಿಗೂ 150 ಕೋಟಿ ಜನಸಂಖ್ಯೆಯುಳ್ಳ ಭಾರತೀಯರೆಲ್ಲರಿಗೂ ಬಸವಣ್ಣನ ಭೂಮಿ ಶರಣರ ನಾಡಿನಿಂದ Anubhava mantapದ ಭೂಮಿಯಿಂದ ಸರ್ವರಿಗೂ ಮತ್ತೊಮ್ಮೆ ಶರಣು.